ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಂಗಳೂರಿನ ಕೆಂಗೇರಿಯ ಬಳಿ ಪಂಚಮುಖಿ ಗಣೇಶ ದೇವಸ್ಥಾನದ ಹತ್ತಿರ ಇರುವ ವಿಶಿಷ್ಟವಾದ ಸ್ಥಳಕ್ಕೆ ಬಂದಿದ್ದೀವಿ. ರಾಜತಗಿರಿ ಪ್ಯಾಲೇಸ್. ಶುದ್ಧ ಶಾಕಾಹಾರಿ ತಿನಿಸುಗಳನ್ನು ರಾಜ್ಮಹಲ್ ಶೈಲಿಯಲ್ಲಿ ಸವಿಯಬಹುದಾದ ಈ ಸ್ಥಳ ಬೃಹತ್ ವಾತಾವರಣ, ಅತ್ಯುತ್ತಮ ಸೇವೆ ಹಾಗೂ ರುಚಿಕರ ಆಹಾರದೊಂದಿಗೆ ನಮ್ಮ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ತಡ ಮಾಡದೆ ನೋಡೋಣ ಬನ್ನಿ. ಇದು ರಾಜತಗಿರಿ ಪ್ಯಾಲೇಸ್ ರೆಸ್ಟೋರೆಂಟ್ನ ಒಳಾಂಗಣ. ಇಲ್ಲಿನ ಒಳ ಸೌಂದರ್ಯ ಒಂದು ಅರಮನೆ ತರಾನೇ ಅನಿಸುತ್ತೆ. ಗೋಡೆಯ ಮೇಲಿನ ಕಲೆ, ಆಕರ್ಷಕ ಬೆಳಕುಗಳ ಅಲಂಕಾರ, ಆರಾಮದಾಯಕ ಆಸನ ವ್ಯವಸ್ಥೆ ಹಾಗೂ ಶಾಂತ ಪರಿಸರ ಎಲ್ಲವೂ ಇಲ್ಲಿ ಒಂದು ಶ್ರೇಷ್ಠ ಆಹಾರ ಅನುಭವಕ್ಕೆ ಪೂರಕವಾಗಿದೆ. ಚಂದದ ಲೈಟಿಂಗ್ಸ್, ವಿನ್ಯಾಸಮಯ ಸೆಟ್ಟಿಂಗ್ಸ್ಗಳು ಹಾಗೂ ಸಾಂಸ್ಕೃತಿಕ ಸ್ಪರ್ಶ ಇರುವಂತಹ ಡೆಕೋರೇಷನ್ಗಳು ಇವೆಲ್ಲವೂ ತಿನಿಸು ಮಾತ್ರವಲ್ಲದೆ ಮನಸ್ಸಿಗೂ ತೃಪ್ತಿ ಕೊಡುತ್ತೆ. ಒಮ್ಮೆ ನೀವು ಬಂದರೆ ಮರೆತು ಹೋಗೋದಿಲ್ಲ ಇಂತಹ ಒಂದು ಶಾಹಿ ಅನುಭವವನ್ನು. ರಾಜತಗಿರಿ ಪ್ಯಾಲೇಸ್ ವೆಜ್ ರೆಸ್ಟೋರೆಂಟ್ ದಕ್ಷಿಣ ಹಾಗೂ ಉತ್ತರ ಭಾರತೀಯ ತಿನಿಸುಗಳಿಂದ ಹಿಡಿದು ಚೈನೀಸ್ ಡಿಶ್ ಎಲ್ಲವೂ ಪ್ರೀಮಿಯಂ ಶೈಲಿಯಲ್ಲಿ ಸಿಗುತ್ತೆ. ಹೈಜಿನಿಕ್ ಮೀಲ್ಸ್, ಫ್ಯಾಮಿಲಿ ಸೀಟಿಂಗ್ ಹಾಗೂ ರಾಯಲ್ ಆಂಬಿಯನ್ಸ್ ಎಲ್ಲವೂ ನಮಗೆ ಒಂದೇ ಕಡೆ ಸಿಗುತ್ತೆ. ಇವತ್ತಿನ ಊಟದ ಅನುಭವ ಬಹಳ ಚೆನ್ನಾಗಿತ್ತು. ನಿಮಗೂ ಇಂತಹ ಔತಣದ ಅನುಭವ ಬೇಕು ಅಂತಂದರೆ ಈ ರೆಸ್ಟೋರೆಂಟ್ಗೆ ಒಮ್ಮೆ ತಪ್ಪದೆ ಭೇಟಿ ನೀಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Bye friends, take care.